ಇಷ್ಟೆಲ್ಲ ಆದ ಮೇಲೆ ದಯವಿಟ್ಟು ಕದನ ವಿರಾಮಕ್ಕೆ ನಾವು ಸಿದ್ಧರಿದ್ದೀವಿ ಎನ್ನುವಂಥ ಸಂದೇಶ ಬಂದಿದೆ ಇರಾನ್ನಿಂದ. ದಯವಿಟ್ಟು ಯುದ್ಧ ನಿಲ್ಲಿಸಿ, ಕದನ ವಿರಾಮಕ್ಕೆ ಮುಂದಾಗಿದೆ ಇರಾನ್ ಸರ್ಕಾರ. ಇಸ್ರೇಲ್ ಜೊತೆ ಚರ್ಚೆ ಮಾಡಕ್ಕೆ ನಾವು ರೆಡಿ ಇದ್ದೀವಿ, ದಯವಿಟ್ಟು ವಾರ್ ನಿಲ್ಲಿಸಿ. ಮಾತುಕತೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ದಯವಿಟ್ಟು ವಾರ್ ನಿಲ್ಲಿಸಿ, ದಾಳಿ ನಿಲ್ಲಿಸಿ ಅಂತ ಹೇಳಿ ಇಸ್ರೇಲಿಗೆ. ನೀವು ಹೇಳಿದ್ದನ್ನು ಕೇಳಕ್ಕೆ ನಾವು ತಯಾರಿದ್ದೀವಿ. ಒಂದು ದೇಶ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋಕ್ಕೊಂದು ಎಕ್ಸಾಂಪಲ್. ಮೊನ್ನೆ ಮೊನ್ನೆ ಭಾರತ ಪಾಕಿಸ್ತಾನದ ನಡುವೆ ಇದೇ ರೀತಿಯ ಸ್ಥಿತಿಗತಿಗಳು ಬಂದಂಥ ಸಂದರ್ಭದಲ್ಲಿ ಆ ನಾಯಕರು ಉದ್ದುದ್ದ ಭಾಷಣ ಬಿಗಿತಾ ಇದ್ರು. ರಾಗ ತಾಳ ಪಲ್ಲವಿಯಿಂದ ಅವರು ಮಾತಾಡ್ತಿದ್ದಂಥ ರೀತಿ ಇಷ್ಟಿಟ್ಟುದ್ದ ರಾಗ ಹೇಳ್ಕೊಂಡು. ಅದಾದ್ಮೇಲೆ ಏನಾಯಿತು? ಮಧ್ಯ ಮಧ್ಯದಲ್ಲಿ ಇದೇ ಮಾತು, ಈ ರೀತಿ ಆಗಬಾರ್ದು, ಭಾರತಕ್ಕೆ ಹೇಳಿ ಮಂಡಿ ಊರುವಂಥ ಸ್ಥಿತಿ ಬಂದಿತ್ತು. ಅದಾದ್ಮೇಲೆ ಏನು ಅಂತಂದರೆ ಒಬ್ಬ ಈ ಫೀಲ್ಡ್ ಮಾರ್ಷಲ್ನ ಫೀಲ್ಡ್ ಮಾರ್ಷಲ್ ಮಾಡ್ತು ಪಾಕಿಸ್ತಾನ. ಆ ಥರ ದರಿದ್ರ ಮನಸ್ಥಿತಿನೇ ಅಂತದ್ದು ಬಿಡಿ. ಇನ್ನು ಇರಾನ್ದು ನೋಡಿ ಎಂಥ ಕತೆ. ಇರಾನ್ ಕೂಡ ಈಗ ದಯವಿಟ್ಟು ಇಸ್ರೇಲಿಗೆ ಹೇಳಿ ಯುದ್ಧ ನಿಲ್ಲಿಸಿ ಅಂತ, ನಾವು ಮಾತುಕತೆ ತಯಾರಿದ್ದೀವಿ, ಈ ಸಂದೇಶವನ್ನು ರವಾನಿಸಿದೆ. ಹೀಗಾಗಿ ಈಗ ಇಸ್ರೇಲ್ ಜೊತೆಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಅಂತ ಇರಾನ್ ಹೇಳಿದೆ. ಪರಮಾಣು ಒಪ್ಪಂದ ಚರ್ಚೆಗೂ ಕೂಡ ನಾವು ರೆಡಿ ಇದ್ದೀವಿ, ದಯವಿಟ್ಟು ಯುದ್ಧ ನಿಲ್ಲಿಸಿ. ಇದು ಯಾಕಂದರೆ ಏನು ಸಾಮಾನ್ಯ ಸಂಗತಿನ? ಜಗತ್ತಿನ ಅತ್ಯಂತ ದೊಡ್ಡ ತೈಲಾಗಾರಕ್ಕೇ ಈ ರೀತಿ ಮಿಸೈಲ್ಗಳು ಬೀಳ್ತವೆ ಅಂತಂದ್ರೆ ಏನ್ರಿ ಅರ್ಥ? ಎಂಥ ಸ್ಥಿತಿ ನೋಡಿ ನೋಡಿ. ಮೊದಲ ದಿವಸ, ಇವತ್ತಿಗೆ ಐದು ದಿವಸ ಯುದ್ಧ ಶುರುವಾಗಿ ಮೊದಲ ದಿನ ಜ್ಞಾಪಿಸ್ಕೊಳ್ಳಿ, ನೂರಾರು ನೂರಾರು ವಿಮಾನಗಳು ಇಲ್ಲಿಂದ ಹೊರಡ್ತವೆ ಇಸ್ರೇಲ್ನಿಂದ ಇರಾನ್ ಕಡೆಗೆ. ಯಾರೂ ತಡೆಯಲ್ಲ. ಮಾಡಬೇಕಾದಂಥ ಎಲ್ಲ ಅವಾಂತರಗಳನ್ನು ಮಾಡಿ ಸುರಕ್ಷಿತವಾಗಿ ವಾಪಸ್ ಬರ್ತವೆ. ಒಂದು ವಿಮಾನವೂ ಕೂಡ ನೆಲಕ್ಕೆ ಬೀಳಲ್ಲ. ಹೆಂಗಿರಬೇಕು? ಸಪೋರ್ಟ್ ಇಲ್ದೇ ಮಾಡ್ಲಿಕ್ಕೆ ಸಾಧ್ಯನಾ? ಒಂದು ಧೀಶಕ್ತಿ ಇಲ್ದೇ ಇದನ್ನು ಮಾಡ್ಲಿಕ್ಕೆ ಸಾಧ್ಯನಾ? ಏನು ಭಾರತ ಕೆಟ್ಟೋಯ್ತಾ? ಪಕ್ಕದಲ್ಲಿ ಪಾಕಿಸ್ತಾನ ನೀವು ಅಣುಬಾಂಬ್ ತಯಾರಿ ಮಾಡ್ತಾ ಇದ್ದೆ ಅಂತ ಗೊತ್ತಿದ್ದು ಕೂಡ ಸುಮ್ಮನೆ ಕೂತ್ಕೊಂಡಿದ್ವಲ್ಲ ನಾವು, ಸುಮ್ಮನೆ ಕೂತ್ವಲ್ಲ. ಭಾರತ ಕೆಟ್ಟೋಯ್ತಾ? ಇಸ್ರೇಲ್ ಹಂಗಲ್ಲ. ಅವ್ರು ಇವತ್ತಿಂದ ಯೋಚನೆ ಮಾಡಲ್ಲ, ಮುಂದಿನ ಐವತ್ತು ವರ್ಷದ ಯೋಚನೆ ಮಾಡ್ತಾರೆ. ಹಿಂಗಾಗ್ಬಿಟ್ರೆ ಅದು ಯಾರ ಕೈಗೆ ಸಿಗ್ಬೋದು, ಏನು ಎತ್ತ. ಅದರಲ್ಲೂ ಇರಾನ್ ಅಂತ ಒಂದು ಕರ್ಮಠ ಮುಸ್ಲಿಂ ರಾಷ್ಟ್ರದ ಕೈಗೆ ಏನಾದರೂ ಅಣುಬಾಂಬ್ ಸಿಕ್ಕಿಬಿಟ್ರೆ ಗತಿ ಏನಾಗ್ಬೋದು? ಮೊದಲು ಅವ್ರು ಮಾಡಿದ್ದೇನು? ಮೊದಲು ಒಂದು ಹದಿನೈದು ಇಪ್ಪತ್ತು ಜನ ವಿಜ್ಞಾನಿಗಳನ್ನು ಉಡಾಯಿಸಿದ್ದು. ಯಾರೂ ಕೂಡ ಮುಂದೆ ಈ ಪ್ರಯತ್ನವನ್ನೇ ಮಾಡಬಾರ್ದು. ಅದಕ್ಕೆ ಕಾರಣರಾದಂಥವ್ರು ಬೆನ್ನುಮೂಳೆ ಮುರಿದಿದ್ದು, ಅತ್ಯಂತ ದೊಡ್ಡ ತೈಲಾಗಾರಕ್ಕೆ ಬೆಂಕಿ ಬೀಳಿಸಿದ್ದು. ಈಗ ಜಿ ಸೆವೆನ್ ನಾಯಕರು ಕೂಡ ಇಸ್ರೇಲ್ ಪರ ಮಾತಾಡಿದ್ದಾರೆ. ಹೌದು ಹೌದು, ಇಸ್ರೇಲ್ಗೆ ತನ್ನ ಸಾರ್ವಭೌಮತೆಯ ರಕ್ಷಣೆ ಇದೆಯಲ್ಲ, ಆ ರಕ್ಷಣೆಯ ಹೊಣೆ ಇಸ್ರೇಲ್ದು.
ಅದೇನು ಬೇಕಾದರೂ ಮಾಡಬಹುದು. ಇರಾನ್ ಯಾವುದೇ ಕಾರಣಕ್ಕೂ ಅಣುಬಾಂಬನ್ನು ಹೊಂದಬಾರದು. ಹೆಂಗಿದೆ ನೋಡಿ. ಈ ರೀತಿ ಬೆಂಬಲ, ಶಕ್ತಿ, ಸಾಮರ್ಥ್ಯ ಇರೋದ್ರಿಂದಲೇ ಇದು ಯುದ್ಧ. ಮೊದಲೇ ಇವರು ಈ ಯುದ್ಧೋನ್ಮಾದಿಗಳು ರೆಡಿ ರೆಡಿ ಇವರು ಯಾವಾಗಲೂ ಕೂಡ. ಒಂದು ಒಂದು ಪುಟ್ಟ ರಾಷ್ಟ್ರ ಎಷ್ಟಿದೆ ರೀ, ಅಂಗೈ ಎಷ್ಟು ಅಗಲ ಇಲ್ಲ ಒಂದು ರಾಷ್ಟ್ರ. ಸುತ್ತಮುತ್ತ ಇರುವೆ ಇರುವಂಥ ಎಲ್ಲ ರಾಷ್ಟ್ರಗಳು ಕೂಡ ಶತ್ರು ರಾಷ್ಟ್ರಗಳೇ. ಒಂದಾದರೂ ಒಂದು ಮಿತ್ರ ರಾಷ್ಟ್ರ ಅಕ್ಕಪಕ್ಕದಲ್ಲಿ ಬಿಡಲ್ಲ. ಆದರೂ ಕೂಡ ಇವರು ಇದು ಇದು ಮನಸ್ಥಿತಿ, ದೇಶ ಉಳಿಸ್ಕೊಳ್ಳುವಂಥ ಮನಸ್ಥಿತಿ ಇದು. ಭಾರತ ಕಲಿಬೇಕಾಗಿರುವಂಥ ಪಾಠಗಳು ತುಂಬ ಇವೆ, ತುಂಬ ಇವೆ. ಭಾರತೀಯ ವಿದ್ಯಾರ್ಥಿಗಳ ರಕ್ಷಣಾ ಕಾರ್ಯ ಆರಂಭ ಆಗಿದೆ. ಎರಡೂ ದೇಶಗಳಲ್ಲಿ ಭಾರತೀಯ ವಿದ್ಯಾರ್ಥಿಗಳಿದ್ದಾರೆ, ಪ್ರವಾಸಿಗರಿದ್ದಾರೆ, ಟೂರ್ ಹೋಗಿರುವಂಥವರಿದ್ದಾರೆ, ಸರ್ಕಾರಿ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಹೋಗಿರುವಂಥವರಿದ್ದಾರೆ. ನಿನ್ನೆ ಸಂಜೆ ಇರಾನ್ನ ಉರ್ಮಿಯಾದಿಂದ ಕೆಲವರನ್ನು ಸ್ಥಳಾಂತರಿಸಲಾಗಿದೆ. ಆರ್ಮೇನಿಯಾ ಮುಖಾಂತರ ಭಾರತಕ್ಕೆ ಕರೆತರಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಆರ್ಮೇನಿಯಾ ಭಾರತ ಪರವಾಗಿರುವಂಥ ರಾಷ್ಟ್ರ. ಭಾರತ ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆ, ರಾಕೆಟ್ಸ್ಗಳನ್ನು ಕೊಟ್ಟಿದ್ದೀವಿ ನಾವು, ಯುದ್ಧ ಸಲಕರಣೆಗಳನ್ನು ಕೊಟ್ಟಿದ್ದೀವಿ ನಾವು ಅರ್ಮೇನಿಯಕ್ಕೆ. ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಬೇಕು, ಅದು ಶುರುವಾಗಿದೆ. ಮೊನ್ನೆ ಒಬ್ಬ ಸರ್ಕಾರಿ ಅಧಿಕಾರಿ ಹೇಳ್ತಾ ಇದ್ರು, ನಾವು ಸರ್ಕಾರದ ಪ್ರತಿನಿಧಿಗಳಾಗಿ ಬಂದಿದ್ವಿ, ನಾವು ಬೇರೆ ಬೇರೆ ಇಲಾಖೆಯ ಮೀಟಿಂಗ್ಗಳಿಗೆ ಅಂತ, ಸುರಕ್ಷಿತವಾಗಿದ್ದೀವಿ, ನಮಗೇನು ತೊಂದರೆ ಇಲ್ಲ. ಆದರೆ ಸಮಸ್ಯೆ ಏನಪ್ಪ ಅಂತಂದರೆ, ನಾವು ಆ ಯುದ್ಧದ ಮನಸ್ಥಿತಿ ಇದೆಯಲ್ಲ, ಅದು ಅವರು ಯುದ್ಧದಲ್ಲೇ ಬದುಕಿರುವಂಥವ್ರು. ಕಣ್ಣು ಬಿಟ್ಟಂಥ ಮಗುಗೂ ಕೂಡ ಗೊತ್ತು ಯುದ್ಧ, ಯುದ್ಧದ ತೀವ್ರತೆ ಯಾವ ರೀತಿ ಇರುತ್ತೆ ಅಂತ. ಯಾಕಂದ್ರೆ ಅದು ನೋಡಿ ನೋಡ್ತಾನೆ ಬೆಳೆದಿರ್ತಾವೆ ಮಕ್ಕಳುಗಳು. ಸೊ ಹಿಂಗಾಗಿ ಅವ್ರಿಗೆ ಗೊತ್ತಿದೆ. ಆದರೆ ಇಲ್ಲಿಂದ ಹೋಗಿರುವಂಥವ್ರಿಗೆ ಕಷ್ಟ. ಯಾಕಂದರೆ ಯಾವ ಸ್ಥಿತಿಗತಿಗಳನ್ನು ಹೆಂಗೆ ಎದುರಿಸಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಅಷ್ಟು ಸುಲಭ ಗೊತ್ತಿರಲ್ಲ.